ಗೋಪಾಲ್ ಅಂತ, ನಮ್ದು ಮುಳಬಾಗಲು. ಇವತ್ತು ಇಲ್ಲಿ ಹೂವು ಕೊಂಡ್ಕೊಳಕ್ ಬಂದಿದ್ದೀವಿ. ಸೊ ನಾಳೆ ಲಕ್ಷ್ಮೀ ಪೂಜೆ ಇದೆ, ನಾವು ನಾಳೆ ಸಾಯಂಕಾಲ ಪೂಜೆ ಮಾಡ್ತೀವಿ. ಸೊ ಅದಕ್ಕೋಸ್ಕರವಾಗಿ ಆ, ಎಲ್ಲರಿಗೂ ಹಬ್ಬದ ಶುಭಾಶಯಗಳು. ಲಕ್ಷ್ಮಿ ಅಮ್ಮ ಮತ್ತು ಶ್ರೀ ವೆಂಕಟೇಶ್ವರನು ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ಎಲ್ಲರಿಗೂ ಹಬ್ಬದ ಶುಭಾಶಯಗಳನ್ನು ಕೋರುತ್ತಿದೆ.
ಜೋರಾಗಿ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಕೋಲಾರದವರು ಎಲ್ಲ ನೀರು ಗೀರು ಎಲ್ಲ ಬರ್ತದೆ, ನೀರು ಅನುಕೂಲ ಇದೆ. ಏನೋ ಕಷ್ಟದಲ್ಲಿ ಈ ಹಬ್ಬನು ಎಲ್ಲ ದುಡ್ಡಿರೋರು ಮಾಡ್ತಾರೆ, ದುಡ್ಡು ಇಲ್ಲದವರು ಮಾಡ್ತಾ ಇದಾರೆ. ಆ ಬಡವರಿಗೆ ಎಲ್ರಿಗೂ ಆಶೀರ್ವಾದ ಮಾಡಿ ಎಲ್ರಿಗೂ ದುಡ್ಡು ಕಾಸು ಬರ್ಲಿ ಅಂತೆಲ್ಲ ಬಡವರು ಸಾಹುಕಾರರು ಎಲ್ಲ ಹಬ್ಬ ಮಾಡ್ತಾರೆ. ಮೊದ್ಲೆಲ್ಲ ಶೆಟ್ರು ಬ್ರಾಹ್ಮಣರು ಮಾಡ್ತಾ ಇದ್ರು ಹಬ್ಬ. ಈಗ ಕೂಲಿ ಮಾಡೋರು ಮಾಡ್ತಾನೆ, ಆ, ಲ- ದೊಡ್ಡ ದುಡ್ಡಿರೋರು ಮಾಡ್ತಾರೆ, ವ್ಯವಸಾಯನೂ ಅವ್ನು ಮಾಡ್ತಾನೆ, I T B T ಮಾಡೋರು ಮಾಡ್ತಾ ಇದ್ದಾನೆ. ಹಬ್ಬ ಅನ್ನೋದು ಇದು ಎಲ್ರಿಗೂ ಬಂದು ಸಂಬಂಧಪಟ್ಟಿದ್ದು.
ಎಲ್ಲ ವಿಶೇಷ ಎಲ್ಲ ಜಾಸ್ತಿ ಆಗಿದೆ ಅಲ್ಲ?
ಆ, ಜಾಸ್ತಿ ಆಗಿದೆ ಸ್ವಲ್ಪ ಕಡಿಮೆ. ಆ, ಹಬ್ಬ ಮಾಡ್ತಾ ಇದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಅಂತ, ಕೋಲಾರದವರು. ಆ,
ರಶ್ ರಶ್
ವ್ಯಾಪಾರ ನಡೀತಾ ಇದೆ ಹಬ್ಬಕ್ಕ. ತೆಂಗಿನಕಾಯಿ ರೇಟ್ ಜಾಸ್ತಿ ಇದೆ ಸ್ವಲ್ಪ, ಅದೇ ಡಿಮಾಂಡ್ ಇದೆ, ಒಳ್ಳೆ ನಡೀತಾ ಇದೆ. ತಗೊಂಡ್ ಹೋಗ್ತಾ ಜನ ಜನ ಎಲ್ಲ ತಗೊಂಡ್ ಹೋಗ್ತಾ ಇದ್ದಾರೆ. ಫುಲ್ಲು ಬೆಳಿಗ್ನಿಂದ ಒಳ್ಳೆ ವ್ಯಾಪಾರ ಆಗಿದೆ. ಹಾ, ಹೌದೌದು, ಸ್ವಲ್ಪ ಬೆಲೆ ರೇಟ್ ಇದೆ. ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಖುಷಿನಿಂದ ಮಾಡ್ತಾ ಇದ್ದಾರೆ ಹಬ್ಬ ಈ ವರ್ಷ. ಹೌದು.
ಸೋಮಪ್ಪ ಅಂತ. ಆ, ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಗ್ರ್ಯಾಂಡಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆ, ಮತ್ತೆ ಇದು ಹೂವು ಎಲ್ಲ ರೇಟ್ ಜಾಸ್ತಿ, ಬೆಲೆ ಜಾಸ್ತಿ ಆದ್ರೂ ಆ, ಹಬ್ಬ ಮಾಡ್ತಾ ಇದ್ದಾರೆ. ಸಂತೋಷವಾಗಿ ಎಲ್ಲರೂ ಮಾಡ್ಲಿ, ಎಲ್ಲ ಸಂತೋಷವಾಗಿರ್ಲಿ ಅಂತ ಹೇಳ್ಬಿಟ್ಟು ಶುಭ ಹಾರೈಸ್ತಾ ಇದ್ದೀನಿ. ಓಕೆ.
ಆಗ ಹೆಂಗ್ ನಡೀತಾ ಇತ್ತು ವ್ಯಾಪಾರ? ಹಾಂ, ಗಿರಾಕಿಗಳು ಬರ್ತಾ ಇದ್ದಾರಾ? ಹಾಂ, ವ್ಯಾಪಾರ ಬೆಳಿಗ್ಗಿಂದ ವ್ಯಾಪಾರಪ್ಪ ಹಿಂಗೆ? ಹೌದಾ?
ಎಲ್ಲಿ ಹಣ್ಣು ಹಂಪಲು ಸೀದಾ.
ಇಪ್ಪತ್ತೈದನೇ ವರ್ಷ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗೈತೆ. ಮುಂದಿನ ವರ್ಷ ಸ್ವಲ್ಪ ಜಾಸ್ತಿ ಆಗಿತ್ತು ಜನ ಗಿನ. ಈ ಸ್ವಲ್ಪ ರಸ್ತೆ ಮಟ್ಟ ಐತೆ. ಈ ಸ್ವಲ್ಪ ನಾಲ್ಕು ಗಂಟೆನಿಂದ ಮೇಲೆ ವ್ಯಾಪಾರ ಆಗ್ತೈತೆ ಸ್ವಲ್ಪ.
ಬೆಳಗಿಂದ ಹೆಂಗೆ?
ಬೆಳಗ್ಗೆನಿಂದ ಸ್ವಲ್ಪ ಕಡಿಮೆ ಇತ್ತು, ಈಗ ಸ್ವಲ್ಪ ಜಾಸ್ತಿ ಆಗ್ತೈತೆ, ಪರವಾಗಿಲ್ಲ, ಜನ ಬರ್ತಾ ಇದ್ದಾರೆ. ಇಪ್ಪತ್ತೈದನೇ ವರ್ಷದಲ್ಲಿ ಈ ವರ್ಷದಲ್ಲಿ ಬಂದು ಸ್ವಲ್ಪ ಮಟ್ಟನೇ ಸ್ವಲ್ಪ ವ್ಯಾಪಾರ. ಈ ಮಳೆ ತುಂತುರು ಮಳೆ ಬಂತಲ್ಲ ಬೆಳಗ್ಗೆ, ಅದರಿಂದ ಸ್ವಲ್ಪ ಇದಾಗೈತೆ ಸರ್.
ಏನೇನ್ ಮಾಡ್ತಾ ಇದೀರಾ ನೀವು?
ಸರ್ ಹಣ್ಣು, ಇದು ಬಾಳೆದಿಂಡು, ಹೂವು, ಇದು ಪೈನಾಪಲ್ಲು, ಈ ತರ ಎಲ್ಲ ಮಾಡ್ತಾ ಇದ್ದೀವಿ ಸರ್ ನಾವು. ನಮ್ sir Hassan Hassan sir, Hassan sir, Hassan Hassan sir. ಮತ್ತೆ ಬಂದು ಇದು ಬೇತ್ ಮಂಗಳ, ಹಾಸನ, ಮಂಗಳೂರು ಅವರಿಂದ ಬಂದು ಮಾಡ್ತಾ ಇದ್ದೀವಿ ಸರ್. ಸರ್ ನಮ್ಮ ಹೆಸರು ಬಂದು ಶಿವಣ್ಣ ಅಂತ ಹೇಳ್ಬಿಟ್ಟು ಸರ್. ಹೌದು ಸರ್.
ನನ್ ಸರ್ಕಾರ ತಗೊಳ್ಳಿ, ಹಣ್ಣು ಆಗ್ತದೆ.
ಚೆನ್ನಾಗೈತೆ, ಚೆನ್ನಾಗೈತೆ, ಎತ್ಕೊಮ್ಮ. ಎಪ್ಪತ್ತು ರೂಪಾಯಿ ಎತ್ಕೊಮ್ಮ. ಲಾಸ್ಟ್ ಲಾಸ್ಟ್ ಆಗೈತೆ, ಎಪ್ಪತ್ತು ರೂಪಾಯಿ ಎತ್ಕೊಮ್ಮ, ಎಪ್ಪ ಎಪ್ಪತ್ತು ರೂಪಾಯಿ.
ಎಪ್ಪತ್ತು ಎಪ್ಪತ್ತು offer.
Okay sir, thank you sir. ಯಾಕೆ?
ಮೆಥಡಿಸ್ಟ್ ಒಳಗಡೆ ಹೋಗಿ, ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಇದೆ, ಮೆಥಡಿಸ್ಟ್ ಒಳಗಡೆ ಹೋಗಿ ದಯವಿಟ್ಟು. ಈಗಿಂದ ಹೌದಾ, ನಡೀತಾ ಇದೆಯಾ? ಸರ್, ಹೆಂಗ್ ನಡೀತಾ ಇದೆ ವ್ಯಾಪಾರ? ಬೆಳಿಗ್ಗಿಂದ ಹೆಂಗ್ ನಡೀತಾ ಇದೆ? ಜನ ಬರ್ತಾ ಇದ್ದಾರಾ? ಒಳಗೆ ಬನ್ನಿ, ಒಳಗೆ.